ಹಾಯ್, ಹಲೋ, ನಮಸ್ತೆ friends, welcome to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನಿ. ನೋಡ್ರಿ, ಇವತ್ತು ನಾವು ಖುಷಿದ ಜವಳದ ಫಂಕ್ಷನ್ಗೆ ಒಂದಿಷ್ಟು ಡ್ರೆಸ್ ತೊಗೋಬೇಕಾಗೈತಿ ಮತ್ತು ಸಾರೀಸು ತೊಗೋಬೇಕಾಗೈತಿ. ತೊಗೊಂಡ್ರೆ ಆಯ್ತು ಅನ್ಕೊಂಡು ನಾವು ಈವ್ನಿಂಗ್ ಹೋಗಾತೀವಿ. ನೋಡ್ರಿ, ಈಗ ಏನೇನು ಡ್ರೆಸ್ ತೊಗೋತೀವಿ ಅನ್ನೋದನ್ನು ತೋರಿಸ್ತೇನೆ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರ್ತೈತಿ.
Hi, hello, welcome to our channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ. ಇವತ್ತಿನ ವಿಡಿಯೋದಾಗ ನಾವು ಮೊನ್ನೆ ಡ್ರೆಸ್ ತೊಗೊಳಕ್ಕೆ ಹೋಗಿದ್ವಿ. ಯಾವ್ಯಾವ ಡ್ರೆಸ್ ತೊಗೊಂಡೇವಿ ಅಂತ ಹೇಳ್ತೇನೆ. ಇವತ್ತು ಡ್ರೆಸ್ ತೊಗೊಳಕ್ಕೆ ಏನು ಸ್ಪೆಷಲ್ ಅಂತಂದ್ರೆ, ನಾವು ನಮ್ಮ ಖುಷಿದ ಜವಳ ತೆಗಿಸ್ಬೇಕಂತಂದು ಅಂದ್ಕೊಂಡಿದ್ವಿ. ಅದ್ರ ಸಂಬಂಧಾಗಿ ಡ್ರೆಸ್ ತೊಗೊಂಬರಾಕಂತ ಹೋಗಿದ್ವಿ. ಆಕಿಗೆ ಯಾವ ಥರ ಡ್ರೆಸ್ ತೊಗೊಂಡಿವಿ ಮತ್ತು ನನಗೆ ಯಾವ ಥರ ಸಾರಿ ತೊಗೊಂಡಿವಿ, ಯಾರೆಲ್ಲರಿಗೆ ಡ್ರೆಸ್ ತೊಗೊಂಡಿವಿ ಅನ್ನೋದು ತೋರಿಸ್ತೇನೆ ನೋಡ್ರಿ. ಇವಾಗ ಮೊದ್ಲ ಖುಷಿ ಡ್ರೆಸ್ ತೋರಿಸ್ತೇನೆ ನಾನು, ಹೆಂಗೈತೆ ಅನ್ನೋದು ಹೇಳ್ರಿ ಎಲ್ಲರೂ. ನೋಡ್ರಿ, ಇದು ಖುಷಿ ಡ್ರೆಸ್ ಇದೆ. ಇವಾಗ ಶೆಕೆ ಬ್ಯಾಸ್ಗೆ ಇರೋದ್ರಿಂದ ಫುಲ್ ಶೆಕೆ ಆಗ್ತೈತಲ್ಲ, ಹಿಂಗಾಗಿ ನಾವು ಸಿಂಪಲ್ ಸಿಂಪಲ್ ಆಗಿರುವಂಥ ಡ್ರೆಸ್ ತೊಗೊಂಡಿವಿ ಈ ಸಾರಿ. ಇದು ಕಾಟನ್ ಐತಿ, ಬಟ್ ಕ್ವಾಲಿಟಿ ಮಾತ್ರ ಸೂಪರ್ ಐತಿ ಇದು. ನೋಡ್ರಿ, ಇದು ಈ ಥರ ಕಲರ್ ಬಂದ್ಬಿಟ್ಟು ಯಾವ ಥರ ಅಂತಂದ್ರೆ, ಇದು ಸ್ವಲ್ಪ ಕೇಸರಿ ಕಲರ್ ಒಳಗೆ ಜಾಸ್ತಿ ಲೈಟಾಗಿ ಐತಿ ಇದು. ತಡಿ.
ಕೇಸರಿ ಕಲರ್.
ನೋಡಿ ಫ್ರೆಂಡ್ಸ, ಇದು ಈ ಥರ ಸಣ್ಣ ಸಣ್ಣದಾಗಿ ಈ ಥರ ಡಿಸೈನ್ ಬಂದೈತಿ. ಈ ಥರ ಐತಿ ನೋಡ್ರಿ ಇದು. ನಾವು ಎಲ್ಲ ಡ್ರೆಸ್ನು ಒಂದು ಅಂಗಡಿ ಒಳಗಂತೂ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ. ಒಂದೊಂದು ಅಂಗಡಿ ಒಳಗೆ ಒಂದೊಂದು ಡ್ರೆಸ್ ತೊಗೊಂಡೀವಿ ನಾವು. ಖುಷಿ ಡ್ರೆಸ್ ಬಂದುಬಿಟ್ಟು ಈ ಅಂಗಡಿ ಒಳಗೆ ತೊಗೊಂಡೀವಿ ನಾವು, ಮೀರ್ ಜಕ್ಕರ್ ಡ್ರೆಸ್ಸಸ್ ಅಂತಂದು. ಅದು ಯಾವ ಅಂಗಡಿ ಅದು ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಯಾಕಂದ್ರೆ ಇದು ಫಸ್ಟ್ ಟೈಮ್ ನಾ ಹೋಗಿದ್ರಿಂದ ಅದು ಗೊತ್ತಿಲ್ಲ. ನೋಡಿರಿ, ಈ ಕವರ್ ಮ್ಯಾಗ ಐತಿ ಅದರ ಅಡ್ರೆಸ್. ಆ ಅಂಗಡಿ ಒಳಗೆ ಹೋಗಿ ತೊಗೊಂಡಿವಿ ನಾವು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದು ಸುಪ್ರೀತಾನ ಅಂಗಿ ಇದು. ಇದು ಈ ಥರ ಐತಿ. ಇದು ಮ್ಯಾಗ ವೈಟ್, ಕೆಳಗೆ ಈ ಥರ. ಇದು ಡ್ರೆಸ್ ಸೂಪರ್ ಅಂದರೆ ಸೂಪರ್ ಐತಿ. ಬಟ್ ಇದನ್ನು ನಾವು ಹೊರಗೆ ಅಂಗಡಿ ಒಳಗೆ ತೊಗೊಂಡೀವಿ ನಾವು, ಹುಬ್ಬಳ್ಳಿ ಒಳಗೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು, ಅದಕ್ಕೂ ಒಂದು ಕಸಿ ಬಂದೈತಿ, ಇದಕ್ಕೂ ಇಷ್ಟು ಕಸಿ ಬಂದೈತಿ. ಇದೊಂದು ಬೇರೆ ಡ್ರೆಸ್. ಇದು ಸ್ವಲ್ಪ ಜಾಕೆಟ್ ಥರ ಐತಿ ಇದು. ಈ ಥರ ಐತಿ ನೋಡ್ರಿ ಇದು ಡ್ರೆಸ್.
ಇದು ಮತ್ತು ಈ ಅಂಗಿ ಎರಡೂ ಒಂದೇ ಕಡೆ ತೊಗೊಂಡ್ವಿ ನಾವು. ಇದನ್ನು ಹೊರಗಲ್ಲಿ ಬರಬೇಕಾದ್ರೆ ಒಂದು ಶಾಪ್ ಒಳಗೆ ತೊಗೊಂಡಿವಿ. ಅದು ಶಾಪ್ ಹೆಸರು ಏನೈತಿ ಅನ್ನೋದು ನಂಗೆ ಗೊತ್ತಿಲ್ಲ. ಇದಕ್ಕೆ ಇದು ಇಷ್ಟು ಕಟ್ಕೊಳ್ಳೋದಂದು ನಡ್ಪಟ್ಟಿ ಥರ ಇಷ್ಟು ಬಂದೈತಿ ಇದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಾನು ಸೀರೆ ತೊಗೊಂಡೇನಿ. ನನ್ನ ಸೀರೆ ಅಂತೂ ಫುಲ್ ಸಿಂಪಲ್ ಅಂದ್ರೆ ಸಿಂಪಲ್ ಆಗೈತಿ. ನೋಡಿ, ಈ ಥರ ಐತಿ ಸ್ಯಾರಿ ಬಂದ್ಬಿಟ್ಟು. ಈ ಥರ ಲಾಸ್ಟ್ ಒಂದೊಂದು ಕುಚ್ ಕಟ್ಟಿದ್ದಾರೆ ಇದಕ್ಕೆ. ಬ್ಲೌಸ್ನು ಇದ್ರೊಳಗೆ ಬರ್ತೈತಿ, ಸೇಮ್ ಬರ್ತೈತಿ, ಬಟ್ ಪ್ಲೇನ್ ಬರ್ತೈತಿ. ಲಾಸ್ಟ್ ಅಷ್ಟು ಒಂದು ಇದು ಲೇಸ್ ಅಷ್ಟು ಬರ್ತೈತಿ. ಅಷ್ಟು ಬಿಟ್ಟರೆ ಇದು ಪೂರ್ತಿ ಹಿಂಗೆ ಐತಿ ಸ್ಯಾರಿ. ಒಳಗೇನು ಡಿಫ್ರೆಂಟ್ ಡಿಸೈನ್ ಏನಿಲ್ಲ, ಇದು ಪೂರ್ತಿಯಾಗಿ ಪ್ಲೇನ್ ಡಿಸೈನ್ ಐತಿ ಇದು. ನೋಡ್ರಿ, ಕಲರ್ ಬಂದ್ಬಿಟ್ಟು ಈ ಥರ ಪಿಂಕ್ ಐತಿ. ಚಂದ ಕಾಣುತ್ತಾ? ನೆಕ್ಸ್ಟ್ ಮತ್ತು ಮಮ್ಮಿನೂ ಸ್ವಲ್ಪ ಏನೋ ದೀರ್ಘ ನಮಸ್ಕಾರ ಅದು ಹಾಕೋದಿತ್ತಂತ ಅವರ ಸೀರೆ ಅದು ಏನು ತೊಗೊಳಕ್ಕೆ ಹೋಗಲಿಲ್ಲ. ಅಲ್ಲಿ ಶಾಪ್ ಒಳಗದು ಏನು ತೊಗೊಳಿಲ್ಲ. ಅವತ್ತು ನಾವು ಹೋಗಿದ್ದ ದಿನ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಶಾಪ್ನು ಬಂದಿದ್ದು, ಹಿಂಗಾಗಿ ಅವ್ರು ತೊಗೊಳಕ್ಕೆ ಹೋಗಲಿಲ್ಲ. ಇದು ಮನೆ ಒಳಗೆ ಅವರಿಗೆ ಯಾರೋ ಕೊಟ್ಟಿದ್ರಂತ ಅದನ್ನು ಇವರು ಸೀರೆ ತೆಗೆದಿಟ್ಕೊಂಡಾರ. ನಾ ಇದ ಉಟ್ಕೋತೀನಿ, ಇರಲಿ, ನೆಕ್ಸ್ಟ್ ಟೈಮ್ ತೊಗೋತೀನಿ ಅಂತ ಹೇಳಿ ಅವ್ರು ಈ ಸೀರೆ ಉಟ್ಕೋತಾರ. ಮತ್ತು ಇನ್ನು ನಮ್ಮ ಹಸ್ಬೆಂಡಿಗಂತೂ ನಾವು ಡ್ರೆಸ್ ಈಗ ಇದು ಖುಷಿಗೆ ಅದು ಡ್ರೆಸ್ಸಿಗೆ ಮ್ಯಾಚ್ ಆಕೈತೆ ಅಂದ್ಕೊಂಡೆ ಇದೊಂದು ಬ್ಯಾಗ್ ತೊಗೊಂಡ್ವಿ ನಾವು ಬರ್ಬೇಕಾದ್ರೆ ಅಲ್ಲಿ. ಇನ್ನು ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಕ್ಲಿಪ್ಸ್, ಹೇರ್ ಬ್ಯಾಂಡ್, ಬೋ ಎಲ್ಲ ತೊಗೊಂಡೇವಿ. ಇದು ನೇಲ್ ಪಾಲಿಶ್ ನನ್ನ ಸೀರೆಗೆ ಮ್ಯಾಚ್ ಆಗ್ತೈತಿ ಇದು, ಅದ್ರ ಸಂಬಂಧ ಇದನ್ನ ತೊಗೊಂಡೇನಿ. ಕ್ಯೂಟ್ ಐತ್ಲ ಇದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಇವು ಕ್ಲಿಪ್ಸ್ ತೊಗೊಂಡೆ ನಾನು. ಇದು ಈ ಡ್ರೆಸ್ಸಿಗೆ ಪೂರ್ತಿಯಾಗಿ ಮ್ಯಾಚ್ ಆಗ್ತಾವಂತಂದು ಈ ಕ್ಲಿಪ್ ತೊಗೊಂಡೇನಿ. ಮತ್ತು ಅದಾದ್ಮ್ಯಾಗ ಇವು ಸಣ್ಣ ಕಿಟ್ ಕ್ಯಾಟ್ ಕ್ಲಿಪ್ ಥರ ಅದಾವ, ಇದೊಂದು ಪ್ಯಾಕೆಟ್ ತೊಗೊಂಡೇನಿ. ಇದ್ರೊಳಗೂ ಸ್ವಲ್ಪ ಸ್ವಲ್ಪ ಇದ್ರೊಳಗೆ ಮ್ಯಾಚ್ ಆಗ್ತವೆ. ಇದ್ರೊಳಗೆ ಸ್ವಲ್ಪ ವೈಟ್ ಎಲ್ಲ ಮಿಕ್ಸ್ ಐತಲ್ಲ, ಹಿಂಗಾಗಿ ಇದ್ರೊಳಗೆ ಎಲ್ಲ ಕಲರ್ಸ್ ಇದ್ದು ಅದ್ರ ಸಂಬಂಧಾಗಿ ಇದೊಂದು ತೊಗೊಂಡೆ ನಾನು. ಅದು ಬಿಟ್ಟರೆ ಮತ್ತು ಇನ್ನು ಇವೆಲ್ಲ ಬೋಸ, ಇದು ಮಮ್ಮಿಗೆ ಒಂದಿಷ್ಟು, ನನಗೆ ಇವನ್ನೆಲ್ಲ ಡೈಲಿ ವೇರ್ ಬೋ ತೊಗೊಂಡೇನಿ. ಇವು ಡೈಲಿ ವೇರ್ ಆಕಿಗೆ ಟೂ ಫೋನಿ ಹಾಕ್ತೀವಲ್ಲ, ಅದಕ್ಕಾಗಿನ ಇವು ಒಂದಿಷ್ಟು ಬೋ ತೊಗೊಂಡೀವಿ. ಅದು ಇಷ್ಟು ಬಿಟ್ಟರೆ ಮತ್ತೇನಿಲ್ಲ. ಇನ್ನು ನೆಕ್ಸ್ಟ್ ನಮ್ಮ ಹಸ್ಬೆಂಡಿಗೆ ಅದು ನಾವು ಇನ್ನೂ ಶಾಪಿಗೆ ಹೋಗಿ ತೊಗೊಂಬರ್ಬೇಕು ಅವರಿಗೆ. ಇನ್ನೂ ಅವ್ರಿಗೆ ಡ್ರೆಸ್ ಏನೂ ತೊಗೊಳಕ್ಕೆ ಹೋಗಿಲ್ಲ. ಸ್ವಲ್ಪ ಟೈಮ್ ಇದ್ದಿದ್ದ ಸಂಬಂಧಾಗಿ ಇನ್ನೂ ತೊಗೊಂಡಿಲ್ಲ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತೊಗೊಂಡ್ರೆ ಆಯ್ತು ಅಂದ್ಕೊಂಡಿದ್ವಿ ನಾವು. ಅಷ್ಟ್ರೊಳಗೆ ನಾನು ಡ್ರೆಸ್ ಹೊಲಿಸ್ತೇನೆ ಅಂತ ಹೇಳಿದ್ರು ಅವ್ರು. ಹಂಗಾಗಿ ನಾವು ಹೊಲ್ಸಾಕಂತಂದು ಹಾಕಿ ಬಂದೀವಿ. ಏನು ಡ್ರೆಸ್ ತೊಗೋತಾರೋ ಏನು ಹೊಲ್ದಿದ್ದು ಹಾಕೋತಾರೋ ಅದು ಇನ್ನೂ ಗೊತ್ತಿಲ್ಲ.
ಸೋನು, ನಿಂಗನವ? ನಿಂಗೆ ಬೇಕವ? ಓಯ್ ಸೋನಿ, ನಿಂಗೆ ಬೇಕವ?
ಸೋನಿ, ನಿಂಗೆ ಕ್ಲಿಪ್ ನಾ ಹಾಕೋತೀನಿ.
ಆಕಿ ಒಂದು ಹಾಕಿದ್ರೆ ಪೂರ್ತಿ ತಲೆ ತುಂಬಿಡ್ತೈತೆ ಅದು. ತಗಿಲೇ ಪಾಪ. ಶೋನು, ಹೈ ಸೋನಿ, ಓಯ್ ಓಯ್. ನೋಡಿ ಫ್ರೆಂಡ್ಸ, ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಬೆಳಗ್ಗೆಯಿಂದ ಏನೂ ಮಾಡಿರಲಿಲ್ಲ. ಹಿಂಗಾಗಿ ಮಧ್ಯಾಹ್ನ ನಾವು ಊಟಕ್ಕೆ ಸಪ್ರೇಟಾಗಿ ಏನಾದರೂ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ನಾನು ಬೆಳಗ್ಗೆ ಏನೂ ಮಾಡಲಾರ್ದ ಬಿಟ್ಟಿದ್ದೆ. ನಾನು ಬೆಳಗ್ಗೆ ಟಿಫಿನ್ ಮುಗಿಸ್ಬಿಟ್ಟು ಏನೂ ಮಾಡೋಕೆ ಹೋಗಿರಲಿಲ್ಲ ನಾನು. ಇವತ್ತು ಸಂಡೇ ಆಗಿತ್ತಲ್ಲ, ಹಿಂಗಾಗಿ ನಾನು ಸ್ವಲ್ಪ ಡೈಲಿ ನಾನು ವರ್ಕಿಗೆ ಹೋಗಾತೇನಲ್ಲ, ಹಿಂಗಾಗಿ ನಾನು ಖುಷಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಆಯ್ತು ಅಂತಂದು ಬೆಳಗ್ಗೆಯಿಂದ ಆಕೆ ಜೊತೆನೇ ಇದ್ದೆ ನಾನು, ಏನೂ ಮಾಡೋಕ್ಕಾಗಿರಲಿಲ್ಲ. ಇವಾಗ ನಮ್ಮ ಹಸ್ಬೆಂಡ ಮಧ್ಯಾಹ್ನ ಬಂದುಬಿಟ್ಟು ಸೀಕರ್ಣಿ ಮಾಡೋನು ಮಾಡು ಅಂತ ಹೇಳಿದ್ರು ನನಗೆ. ಅದ್ರ ಸಂಬಂಧಾಗಿ ಈಗ ಸೀಕರ್ಣಿ ಮಾಡ್ಬೇಕಂತಂದು ಎಲ್ಲನೂ ರೆಡಿ ಮಾಡ್ಕೊಳತ್ತೀವಿ. ಅವ್ರು ಕೂಡ ಹೆಲ್ಪ್ ಮಾಡತ್ತಾರ, ನೋಡ್ಬೋದು ಇಲ್ಲೇ. ನೋಡಿ ಫ್ರೆಂಡ್ಸ್, ಇವತ್ತು ಎಷ್ಟೆಲ್ಲ ಹಣ್ಣು ತೊಗೊಂಡು ಮಾಡತ್ತೀವಿ ಅಂತಂದ್ರೆ, ಯಾವಾಗೆಲ್ಲ ನಾವು ಸ್ವಲ್ಪ ಕಡಿಮೆ ಜನ ಇರ್ತಿದ್ದೀವಲ್ಲ, ಸ್ವಲ್ಪ ಕಡಿಮೆ ಹಣ್ಣಿನಿಂದನೇ ನಾವು ಮಾಡ್ಕೋತಿದ್ವಿ. ಇವಾಗ ಸ್ವಲ್ಪ ಜಾಸ್ತಿ ಜನ ಆಗೀವಿ ಮತ್ತು ಹಾಲಿಡೇಸ್ಗೆ ಇವರು ಎಲ್ಲ ಬಂದಿದ್ರಲ್ಲ, ಹಿಂಗಾಗಿ ಸ್ವಲ್ಪ ಜಾಸ್ತಿನೇ ಹಣ್ಣು ತೊಗೊಂಡಿದ್ದೀವಿ ನಾವು. 1 ಡಜನ್ ಅದು ಹಣ್ಣು ತೊಗೊಂಡ್ಬಿಟ್ಟು ಮಾಡತ್ತಿದ್ವಿ ನಾವು. ಫುಲ್ ಮಜಾ ಮಾಡ್ಕೊಂಡು ಎಲ್ಲರ ಜೊತೆ ಮಾತಾಡ್ಕೊತ ಮಾಡ್ಕೊಂಡು ಕುಂತಿದ್ವಿ. ಇನ್ನು ಇದೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಚಪಾತಿ ಮಾಡ್ಕೊಂಡು, ಆಮೇಲೆ ರೈಸ್ ಸಾಂಬಾರು ಅಂತೂ ನಾ ಬೆಳಗ್ಗೆ ಮಾಡಿಟ್ಟಿದ್ನಲ್ಲ, ರೈಸ್ ಸಾಂಬಾರು ಇತ್ತು. ಅದಾದ್ಮ್ಯಾಗ ಇದೊಂದು ಸ್ವಲ್ಪ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡ್ಬಿಟ್ರೆ ಊಟಕ್ಕೆ ರೆಡಿ ಆಯ್ತು ಮಧ್ಯಾಹ್ನದ್ದು. ನೋಡಿರಿ, ಇವಾಗ ಇದೆಲ್ಲ ಪೂರ್ತಿ ಮುಗೀತು. ಮುಗಿದ್ಮ್ಯಾಗ ಸ್ವಲ್ಪ ಬೆಲ್ಲ ಜಜ್ಕೊಂಡು ಬೆಲ್ಲ ಹಾಕೊಂಡ್ಬಿಟ್ರೆ ಇದು ಕಂಪ್ಲೀಟ್ ಆಕೈತಿ. ಇದಕ್ಕೆ ಮತ್ತು ಬಾಳೆಹಣ್ಣು ಕೂಡ ಹಾಕ್ತಾರೆ ನಮ್ಮ ಸೈಡ. ಇವಾಗ ನಮ್ಮ ಮನೆ ಒಳಗೆ ಬಾಳೆಹಣ್ಣು ಇರಲಿಲ್ಲ, ಅದ್ರ ಸಂಬಂಧಾಗಿ ನಾನು ಬಾಳೆಹಣ್ಣು ಇದಕ್ಕೆ ಹಾಕಕ್ಕೆ ಹೋಗಿಲ್ಲ, ಜಸ್ಟ್ ಇದಷ್ಟೇ ಹಾಕಿಬಿಟ್ಟು ಮಾಡತ್ತೇನೆ ನಾನು. ನೋಡಿರಿ, ಇದು ಆಲ್ಮೋಸ್ಟ್ ಎಲ್ಲ ಪೂರ್ತಿಯಾಗಿ ಕಟ್ ಮಾಡಿ ಇದನ್ನು ಹಾಕೊಂಡ್ಬಿಟ್ರೆ ಮುಗಿದೋಯ್ತು. ನೋಡಿ ಫ್ರೆಂಡ್ಸ್, ಇದನ್ನು ಸಣ್ಣಗೆ ಜಜ್ಕೊಂಡಂಥ ಬೆಲ್ಲ ನಾನು ಇದಕ್ಕೆ ಹಾಕೊಳತ್ತೇನೆ ಇವಾಗ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಎರಡೂ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅದು ಕರ್ಗಕ್ಕೆ ಇಟ್ಕೋತೇನೆ ನಾನು. ಇದು ಸ್ವಲ್ಪ ಕರಗಿದ ಮ್ಯಾಗ ಆಮೇಲೆ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ ಹಾಕೊಂಡ್ಬಿಟ್ಟು ಸೀಕರ್ಣಿ ರೆಡಿ ಆಕೈತಿ. ನೋಡಿರಿ, ಇವಾಗ ಬೆಲ್ಲ ಏನು ಜಜ್ಕೊಂಡೇನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳತ್ತೇನೆ ನಾ ಇವಾಗ. ಇದಕ್ಕೆ ಬೆಲ್ಲ ಮತ್ತು ಉಪ್ಪು ಹಾಕಿಬಿಟ್ಟು ಒಂದು 10 ನಿಮಿಷ ಇದು ಕರಗಾಕಂತಂದು ಇದನ್ನು ಇತ್ತಾಗ ಎತ್ತಿ ಇಟ್ಕೊಂಡು ಇನ್ನು ಚಪಾತಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಚಪಾತಿ ಮಾಡತ್ತೇನೆ ನೋಡಿರಿ ಇವಾಗ ನಾನು. ನೋಡಿ ಫ್ರೆಂಡ್ಸ್, ಆ ಸೈಡ್ ಸೀಕರ್ಣಿನೂ ರೆಡಿ ಮಾಡಿ ಇಟ್ಕೊಂಡೇನಿ. ಅದ್ರೊಳಗೆ ಹಾಕಿದಂಥ ಬೆಲ್ಲನೂ ಕರೆಕ್ಟಾಗಿ ಕರಗಿರ್ತೈತಿ. ಈ ಸೈಡ್ ಚಪಾತಿ ಮಾಡ್ಕೋಬೇಕಂತಂದು ಚಪಾತಿ ಮಾಡ್ಕೊಳತ್ತೇನಿ. ಎಷ್ಟಂತಂದ್ರೆ ಒಂದು 5-6 ಜನಕ್ಕೆ ಆಗುವಷ್ಟು ಚಪಾತಿ ಮಾಡ್ಕೊಂಬಿಟ್ರೆ ಮುಗಿದು ಹೋಯ್ತಲ್ಲ. ಮಧ್ಯಾಹ್ನ ಮತ್ತು ಅದು ಅಲ್ಲದೆ ಸೆಕೆ ಒಂದು ಭಾಳ ಇರ್ತೈತಿ. ಹಿಂಗಾಗಿ ನಂಗೆ ಸೆಕೆ ಒಳಗೆ ಜಾಸ್ತಿ ಮಾಡೋಕ್ಕಾಗಂಗಿಲ್ಲ. ಎಷ್ಟು ಬೇಕು ಅಷ್ಟು ಚಪಾತಿ ಮಾಡ್ಕೊಂಬಿಟ್ಟು ಊಟ ಮಾಡತ್ತೀವಿ ನಾವು ಇವಾಗ.
ಫ್ರೆಂಡ್ಸ್, ನೋಡ್ಬೋದು, ಇವತ್ತು ನಾವು ಕೆಳಗೆ ಕುಂತ್ಕೊಂಡು ಊಟ ಮಾಡತ್ತೀವಿ. ಯಾಕಂದ್ರೆ ಎಲ್ಲರೂ ಭಾಳ ಜನ ಇದ್ದೀವಲ್ಲ, ಹೀಗಾಗಿ ಸ್ವಲ್ಪ ಎಲ್ಲನೂ ಕೆಳಗೆ ಎತ್ತಿಟ್ಕೊಂಡು ಕೆಳಗೆ ಕುಂತು ಊಟ ಮಾಡಿದ್ರೆ ಆಯ್ತು ಅಂದ್ಕೊಂಡು, ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತೆ ಅಂದ್ಕೊಂಡು ನಾವು ಊಟ ಮಾಡತ್ತಿದ್ವಿ. ಅಷ್ಟರೊಳಗೆ ಗಿರೀಶ್ನು ಬರ್ತೇನೆ ಅಂತಂದು ಕಾಲ್ ಮಾಡಿದ್ದ. ಅವಂಗೇನೋ ಮಶ್ರೂಮ್ ಬೇಕಾಗಿತ್ತಂತ. ಅದ್ರ ಸಂಬಂಧಾಗಿದ್ದ ಮಶ್ರೂಮ್ ಕ್ಲೀನ್ ಮಾಡ್ಕೊಂಡು ಇಟ್ಕೊಳತ್ತಿದ್ದೆ ನಾನು. ಅವ್ನು ಜಸ್ಟ್ ಕರೆದಿಡ್ರಿ, ನಾ ಬರ್ತೇನೆ, ಆಮೇಲೆ ಹೇಳ್ತೇನೆ ಏನು ಮಾಡ್ಬೇಕು ಅನ್ನೋದಂತ ಹೇಳಿದ್ದ. ಇದು ಕ್ಲೀನ್ ಮಾಡಿ ಅವು ಬರೋ ಅಷ್ಟರೊಳಗೆ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಆಯ್ತು ಅಂದ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳತ್ತಿದ್ದೆ ನಾನು. ಅವ ಅಲ್ಲೇ ಹೊರಗೆ ಬರಬೇಕಾದ್ರೆ ಅಂಗಡಿ ಒಳಗನ ಗ್ರೇವಿ ತೊಗೊಂಬಂದಿದ್ದ. ಅದಕ್ಕೆ ಇದನ್ನು ಕರೆದು ಬಿಟ್ಟು ಮಶ್ರೂಮನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೊಂಡು ಕರೆದು ಬಿಟ್ಟು ಅದಕ್ಕೆ ಹಾಕಂತ ಹೇಳಿದ್ದ ನನಗೆ. ನೋಡಿರಿ, ಇವಾಗ ಮಶ್ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಎಣ್ಣೆ ಒಳಗೆ ಕರೆಕ್ಟಾಗಿ ಇದನ್ನು ಫ್ರೈ ಮಾಡ್ಕೊಂಡು ನಾ ಅದಕ್ಕೆ ಹಾಕೊಳತ್ತೇನೆ ಇವಾಗ. ಅವಂಗೆ ಏನು ಗೊತ್ತಿಲ್ಲ, ಒಟ್ಟು ಹೊರಗಿಂದ ಜಾಸ್ತಿನ ತಿಂತಿರ್ತಾನೆ ಅವ ಅವಾಗವಾಗ. ನಾವು ಹೊರಗಿಂದ ಅಷ್ಟಕ್ಕಷ್ಟು ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ. ಅವ ಹೊರಗೆ ಗ್ರೇವಿ ತಂದಿದ್ದ ಮತ್ತು ಅದಲ್ದ ರೈಸ್ ಕೂಡ ತಂದಿದ್ದ ಅವ. ಇದನ್ನು ಕರೆದು ಅದಕ್ಕೆ ಹಾಕಿಬಿಟ್ರೆ ಮುಗೀತು. ಇದನ್ನು ಜಸ್ಟ್ ಇದನ್ನು ಫ್ರೈ ಮಾಡಿದರೆ ಇದು ಸಾಫ್ಟಾಗಿ ಹೋಗ್ತಾವಲ್ಲ ಇವು ಮಶ್ರೂಮ. ನೋಡಿರಿ, ಇವಾಗ ಇದನ್ನು ಕರೆದೇನೆ ನಾನು. ಕರೆದು ಅದಕ್ಕೆ ಇವಾಗ ಆ್ಯಡ್ ಮಾಡತ್ತೇನೆ ನಾನು. ಫ್ರೆಂಡ್ಸ್, ಇದೆಲ್ಲ ಏನು ರೆಡಿ ಆತ. ಇದನ್ನೆಲ್ಲ ಹಾಕೊಂಡ ನಂತರ ಅವಂಗೂ ಊಟ ಕೊಟ್ಬಿಟ್ಟು ನಾವು ಸ್ವಲ್ಪ ಹೊರಗೆ ಹೋಗ್ಬೇಕಲ್ಲ, ಹೀಗಾಗಿ ರೆಡಿ ಆದ್ರೆ ಆಯ್ತು ಅಂದ್ಕೊಂಡು ರೆಡಿ ಆಗಕ್ಕೆ ಹೋದೆ ನಾನು. ಖುಷಿನೂ ರೆಡಿ ಮಾಡ್ತೇನೆ ಇನ್ಮೇಲೆ.
ನೋಡಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ 7 ಗಂಟೆ ಆಗಕ್ಕೆ ಬಂದೈತಿ. ಅಲ್ಲೊಬ್ರು ನಮಗೆ ಪೂಜೆಗೆ ಕರೆದಿದ್ರು, ಅಂದ್ರೆ ನಮ್ಮ ರಿಲೇಟಿವ್ಸ್ ಅವರ ಪೂಜೆ ಕರೆದಿದ್ರು. ಅವರ ಮೊನ್ನೆನ ಜಾತ್ರೆ ಕರೆದಿದ್ರೆ ಹೋಗೋಕ್ಕಾಗಿರಲಿಲ್ಲ ನಮಗೆ. ಇವತ್ತು ಸಾಯಂಕಾಲ ಪೂಜೆಗೆ ಕರೆದಾರೆಲ್ಲ, ಹೋದ್ರೆ ಆಯ್ತು ಅನ್ಕೊಂಡು ನಾನು, ಖುಷಿ, ಮಮ್ಮಿ ಮೂರು ಜನನೂ ರೆಡಿಯಾಗಿ ಹೋಗಾತೀವಿ ನಾವು ಇವಾಗ. ಬಟ್ ಬಸ್ ಒಳಗೆ ಸ್ವಲ್ಪ ಗದ್ದಲನೇ ಇರ್ತೈತಿ, ಆದ್ರೂ ಸಾಯಂಕಾಲ ಹೋಗ್ತೀವಲ್ಲ ನಡಿತೈತಿ ಅಂತಂದು ಹೋಗಾತಿದ್ವಿ ನಾನು ಮಮ್ಮಿ. ಹೋಗ್ಬೇಕಾದ್ರೆ ಅಲ್ಲಿ ಏನಾದರೂ ಒಂದು ತೊಗೊಂಡು ಹೋಗ್ಬೇಕಲ್ಲ ಅಂತಂದು ಸ್ವೀಟ್ ತೊಗೋಬೇಕಂತಂದು ಬೇಕ್ರಿ ಒಳಗೆ ಹೋಗಿ ಸ್ವಲ್ಪ ಏನಾದರೂ ಸ್ವೀಟ್ ತೊಗೊಂಡ್ರೆ ಆಯ್ತು ಅಂದ್ಕೊಂಡು ಸ್ವೀಟ್ ತೊಗೊಂಡಿವಿ ನಾವು. ನೆಕ್ಸ್ಟ್ ಆಮೇಲೆ ಸ್ವೀಟ್ ತೊಗೊಂಡ್ಬಿಟ್ಟು ಮತ್ತು ಬಸ್ಸಿಗೆ ಹೋಗ್ಬೇಕಲ್ಲ, ಜಲ್ದಿ ಜಲ್ದಿ ಹೋದ್ರೆ ಆಯ್ತು ಅಂದ್ಕೊಂಡು ಜಲ್ದಿ ಜಲ್ದಿ ಹೋದಿವಿ. ಪೂಜೆನೂ ಸ್ಟಾರ್ಟ್ ಆಗಿರ್ತೈತಿ ಅಂತ ಮಾಡಿದ್ವಿ. ಅಲ್ಲಿ ಹೋದ್ಮ್ಯಾಗ ಇನ್ನೂ ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ. ಚಲೋ. ನೋಡಿ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಖುಷಿಗೆ ಬಸ್ ಒಳಗೆ ನಿದ್ದೆ ಹತ್ಬಿಟ್ಟಿತ್ತು. ಆಕಿ ಮಲ್ಕೊಂಡ್ಲ. ಸರಿ, ಆಕಿ ಮಲ್ಕೊಂಡ್ಲು, ಇನ್ನೇನು ಸ್ವಲ್ಪ ಅಲ್ಲಿ ಪೂಜೆಗೆ ಏನಾರ ಬೇಕಿದ್ರೆ ಕೊಡೋನು ಅಂತ ಅಂದ್ಕೊಂಡು ನಾನು ನೋಡಾತಿದ್ದೆ. ಪೂಜೆ ನೋಡ್ರಿ, ಇಲ್ಲಿ ಹೊರಗಡೆ ಈ ಥರ ಅದು ಈಶ್ವರಲಿಂಗ ಅದು ಮತ್ತು ಇದೆ ತ್ರಿಶೂಲ ಅದು ಎಲ್ಲ ತೆಗ್ದಿದ್ದಾರೆ ಹೊರಗೆ. ಇದು ಹೊರಗಿಂದ ಆಯ್ತಾ. ಇನ್ನು ನೆಕ್ಸ್ಟ್ ಒಳಗೆ ತೋರಿಸ್ತೇನೆ ಬರ್ರಿ ನಿಮಗೆ ಏನೇನೆಲ್ಲ ರೆಡಿ ಮಾಡ್ಯಾರ ಅನ್ನೋದು. ನೋಡ್ರಿ, ಇದು ಒಳಗೆ ಬಂದುಬಿಟ್ರೆ ಇದು ಈ ಥರ ಎಲ್ಲಾನು ಪೂಜೆಗೆ ರೆಡಿ ಮಾಡತ್ತಾರ ಇಲ್ಲಿ. ನೋಡ್ರಿ, ಎಷ್ಟು ಚಂದ ಎಲ್ಲ ಮನೆ ಪೂರ್ತಿಯಾಗಿ ಹೂದು ಎಲ್ಲ ಹಾಕ್ಯಾರಲ್ಲ, ಭಾಳ ಅಂದ್ರೆ ಭಾಳ ಚಂದ ಕಾಣತಿತ್ತು. ಇವರೆಲ್ಲ ಪೂಜೆಗೆ ರೆಡಿ ಮಾಡತ್ತಿದ್ರು. ನಾನು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ವಿಡಿಯೋ ಮಾಡ್ಕೊಳತ್ತಿದ್ದೆ ನಾನು. ನೋಡ್ರಿ, ಇಲ್ಲೇ ಕೆಳಗೆ ನೋಡ್ಬೋದು, ಭಾಳ ಅಂದ್ರೆ ಭಾಳ ಚಂದ ರೆಡಿ ಮಾಡ್ಯಾರ.
ನೋಡಿ ಫ್ರೆಂಡ್ಸ್, ಇವಾಗ ಕ್ಲಿಯರಾಗಿ ಪೂಜೆ ತೋರಿಸ್ತೇನೆ ನಾನು, ಅವ್ರು ಯಾವ ಥರ ಮಾಡ್ಯಾರ ಅನ್ನೋದು. ಕೆಳಗೆ ಒಂದು ಐದು ಅದೇನೋ ಹಿತ್ತಾಳಿ ಥರ ಅದು ಬುಟ್ಟಿ ಅಂತಾರೋ ಏನಂತಾರೋ ನನಗೆ ಗೊತ್ತಿಲ್ಲ, ಅವನ್ನ ಐದು ಬುಟ್ಟಿ ಇಟ್ಟಾರ. ಅದಕ್ಕೆ ನಾವು ಏನೇನು ನೈವೇದ್ಯ ಮಾಡಿರ್ತೀವಲ್ಲ ಅದನ್ನೆಲ್ಲಾನು ಅದಕ್ಕೆ ಇಟ್ಬಿಟ್ಟು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ ಅವ್ರು. ಇದಕ್ಕೆ ಅವ್ರು ದೋಣಿ ತುಂಬಿಸೋದು ಅಂತಂದು ಹೇಳಾತಿದ್ರು. ಬಟ್ ನಮ್ಮ ಮನೆ ಒಳಗೆ ಮೈಲಾರ ಲಿಂಗೇಶ್ವರ ದೇವರಿಲ್ಲ, ನಮ್ಮದು ಬಸವಣ್ಣ ಇರೋದ್ರಿಂದ ಅಷ್ಟೇನೂ ಗೊತ್ತಿಲ್ಲ ನಂಗೆ. ನೋಡ್ರಿ ಅವ್ರ ದೇವ್ರ ಮನೆ ಎಷ್ಟು ಚಂದ ಐತಿ. ಮತ್ತು ಇಲ್ಲೊಂದು ಆಮೆ ಕೂಡ ಇತ್ತು, ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಮೆ. ನಾವು ಒಂದು ಸಾಕಿದ್ವಿ, ಬಟ್ ಅದು ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಮನೆ ಒಳಗೆ ಸೈಲೆಂಟ್ ಆಗಿತ್ತು, ಅದ್ರ ಸಂಬಂಧ ಬಿಟ್ಟು ಬಂದೀವಿ ನಾವು. ನೋಡ್ರಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡತ್ತಾರೆ. ಇವಾಗ ರೆಡಿ ಅಂತೂ ಆಲ್ಮೋಸ್ಟ್ ಎಲ್ಲ ಪೂರ್ತಿಯಾಗಿ ಆಯಿತು. ಇನ್ನು ಸ್ವಲ್ಪ ಹೂವು ಅದು ಹಾಕಿ ರೆಡಿ ಮಾಡಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಅಂತೂ ಮಸ್ತಾಗಿ ಮಾಡಿದ್ದಾರೆ. ನೋಡ್ರಿ ಇವಾಗ ಮುಂದಿನ ವಿಡಿಯೋ.
ಇನ್ನೊಂದಿಷ್ಟು ತಗೊಳ್ಳಿ ಅದನ್ನ 20.
ಚಮಚಲ್ ಹಾಕ್ರಿ. ಚಮಚಲ್ ಹಾಕ್ರಿ, ಡೋಣಿ ತುಂಬಿಸ್ರಿ.
ಇದು ಹಾಲು ಹಣ್ಣು ಮಾಡಿಲ್ಲ.
ಅವೆಲ್ಲ ಮೊದಲು ಮಾಡ್ಕೊಂತ ಹೇಳು.
ಆತು, ಇನ್ನೊಂದು ಹಾಂ.
ಮಾಡಿಟ್ಟಿದ್ದಲ್ಲ. ಹಾಲು ತುಪ್ಪ.
ಹಾಂ.
ಹಾಕ್ಯಾರ ಹಾಕ್ಯಾರ ತೋ, ಹಾಲು ತುಪ್ಪ ಹಾಕ್ಯಾರ.
ಅದೆಲ್ಲ ಅಲ್ಲಿ ನಿವಾಸಕ್ಕೆ ಅನ್ನದ್ ಮಾಡ್ತಾರ ನೋಡ್ರಿ.
ಅದೊಂದು ಮಾಡ್ರಿ.
ಅನ್ನ ಇದು ಮಾಡ್ಬೇಕು.
ಅದು ಕಂಟ್ರೋಲ್ ಹಾಕಿದಾರ ಗಾವಕತಿ.
ಇಲ್ಲ, ಗೋಧಿ ಹಿಟ್ಟು ಮಾಡ್ರಿ, ಗೋಧಿ ಹಿಟ್ಟಿಂದ.
ಚಿಂತಿಲ್ಲದ.
ನಾವು ಗೋಧಿ ಹಿಟ್ಟು ಮಾಡಿಟ್ಬಿಡ್ತೀವಿ, ಅದನ್ನ ಎಡೆ ಗಾಂವ್ಕತೆ.
ಒಂದಿಟ ನಾದಕ.
ಗಟ್ಟೆ ನಾದಿ.
ಒಂದಿಟ ಗೋಧಿ ಹಿಟ್ಟಿಂದ ಮಾಡ್ರಿ, ಅನ್ನ ಮಿಜ್ಜಾಗ್ಲಿರ ಗೋಧಿ ಹಿಟ್ಟಿಂದ ಇವ.
ಚಲೋ ಅಕ್ಕಿ ಅನ್ನ ಮಿಂಚಾಕತ್ತಿಲ್ಲ ಅದ್ ನೋಡು.
ಇಲ್ಲ, ಅದ ಬರಬರ ಐತೆ ಅವ್ನಿಗೆ.
ನೋಡಿ ಫ್ರೆಂಡ್ಸ, ಇವ್ರಿಲ್ಲೇ ಮೈಲಾರ ದೇವ್ರ ಡ್ರೆಸ್ ಎಲ್ಲ ಹಾಕೊಂಡ ರೆಡಿ ಆಗತ್ತಾರ ಇಲ್ಲೇ ಪೂಜೆಗೆ ಅಂತಂದು. ನೆಕ್ಸ್ಟ್ ಇದೆಲ್ಲ ಇವರೆಲ್ಲ ರೆಡಿ ಮಾಡ್ಕೊಂಡ್ಮ್ಯಾಗ ಇದು ಒಳಗಡೆ ಹೋಗಿ ಅಲ್ಲಿ ದೇವ್ರ ಜಗಲಿ ಮ್ಯಾಗ ದೇವ್ರ ಇಟ್ಟಿರ್ತಾರಲ್ಲ, ಆ ದೇವ್ರ ತಗೊಂಡು ಇವರು ಒಳಗೆ ಹೊರಗೆ ಬರ್ತಾರೆ. ಇವರು ಹೊರಗೆ ಬಂದು ಆಮೇಲೆ ಇಲ್ಲೆಲ್ಲ ಪೂಜೆ ಮಾಡ್ತಾರೆ. ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡ್ತಾರೆ. ನೀವು ಮುಂದೆ ವಿಡಿಯೋ ನೋಡ್ರಿ, ಗೊತ್ತಾಕೈತಿ ನಿಮಗೆ ಹೆಂಗೆ ಅನ್ನೋದು. ಶಂಭೋ ಅದ ಶಂಭೋ. ಶಂಭೋ ಅದ.
ಶಂಭು ಮಾದ ಶಂಭು. ಅಲ್ಲಿ ನೋಡಲ್ಲ, ಏನೋ ಮಾಡತ್ತಾರ ಸೋನು. ಅಲ್ಲಿ ನೋಡಲ್ಲಿ ಶಂಭು ಐತಿ.
ಫ್ರೆಂಡ್ಸ್, ನೋಡ್ರಿ, ಇವಾಗ ಪೂಜೆ ಎಲ್ಲ ಮುಗೀತು. ಇನ್ನು ಊಟ ಮಾಡಿಬಿಟ್ಟು ಮನೆಗೆ ಹೋಗ್ಬೇಕು. ಸರಿ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ನಾನು ಕಳಿಸುವಂಥ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರ್ತಾವೆ. ಸರಿ, ಬಾಯ್.